ಜ್ಞಾನ ಇರಬೇಕು ಒಂದ್ ಸರ್ಕಾರಕ್ಕೆ, ಜ್ಞಾನ ಇರಬೇಕು, ಪರಿಜ್ಞಾನ ಇರಬೇಕು. ಏನ್ ಕತ್ತೆ ಕಾಯ್ತಾ ಇದಾರ ಕೃಷಿ ಇಲಾಖೆ ಅಧಿಕಾರಿಗಳು? ಹೇಳಿಲ್ವಾ ಸರ್ಕಾರಕ್ಕೆ? ಎರಡ್ ಕಾಲು ಸಿದ್ದರಾಮಯ್ಯ ಇಟ್ಕೊಂಡಿದ್ದಾನೆ, ಇನ್ನೆರಡು ಕಾಲು ಡಿ ಕೆ ಶಿವಕುಮಾರ್ ಇಟ್ಕೊಂಡು ಕೀಳ್ತಾ ಇದ್ದಾರೆ. ಅದರಲ್ಲಿ ಖರ್ಗೆ ಅವ್ರು ಏನಾನ ಕೂತ್ಕೊಳಕ್ ಆತತನೋ ಅಂದ್ರೆ ಟ್ರೈ ಮಾಡ್ತಾವ್ರ ಅವರು. ಸಿದ್ದರಾಮಯ್ಯ ಕಟ್ಟಿರೋ ಒಂದ್ ಕೆರೆ ತೋರ್ಸಿ, ಡ್ಯಾಮ್ ಬೇಡ, ಒಂದ್ ಕೆರೆ, ಒಂದ್ ಕೆರೆ ಕಟ್ಟಕ್ ಯೋಗ್ಯತೆ ಇಲ್ದವ್ರು ನೀವು.
ಡಿ ಕೆ ಶಿವಕುಮಾರ್ ಅವ್ರ ಕತೆ ಏನು ಹಾಗಾದ್ರೆ ಅಂತ
ದೇವರೇ ಗತಿ. ಆ ನೀನೇ ಸಾಕಿದ ಗಿಳಿ ಹದ್ದಾಗಿ ಕುಕ್ಕಿತಲ್ಲೋ ಅನ್ನೋ ಸ್ಥಿತಿ ಡಿ ಕೆ ಶಿವಕುಮಾರ್ಗೆ ಕಂಟಕ ಇರೋದು ಆ ಜೆ ಡಿ ಎಸ್ ಇಂದ ಬಂದವರಿಂದಾನೆ. ಜ್ಞಾನ ಇರ್ಬೇಕು ಒಂದ್ ಸರ್ಕಾರಕ್ಕೆ, ಜ್ಞಾನ ಇರ್ಬೇಕು, ಪರಿಜ್ಞಾನ ಇರ್ಬೇಕು. ಹವಾಮಾನ ಇಲಾಖೆ ಇದೆ, ಸಾವಿರಾರು ಜನ ಕೆಲಸ ಮಾಡ್ತಾರೆ. ನಾನು ರೆವಿನ್ಯೂ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ, ಸಾವಿರಾರು ಜನ ಕೆಲಸ ಮಾಡ್ತಾರೆ ಹವಾಮಾನ ಇಲಾಖೆಯಲ್ಲಿ. ಮುಂಗ ಹೇಗಾಗ್ಬೋದು, ಮುಂಗಾರು ಯಾವಾಗ ಪ್ರಾರಂಭ ಆಗ್ಬೋದು ಅಂದಾಜು, ಹಿಂಗಾರು ಯಾವಾಗ ಬರ ಬರ್ಬೋದು, ನಾವು ಬಿತ್ತನೆಗಳನ್ನ ಯಾವುದು ಯಾವಾಗ ಬಿತ್ತನೆ ಮಾಡಿ, ಇದೆಲ್ಲವನ್ನ ಕೊಡುವಂಥದ್ದು ಕೃಷಿ ಇಲಾಖೆಗೆ ಅಲ್ಲ ಅಧಿಕಾರಿಗಳು ಕೊಡ್ಬೇಕು. ಏನ್ ಕತ್ತೆ ಕಾಯ್ತಾ ಇದಾರ ಕೃಷಿ ಇಲಾಖೆ ಅಧಿಕಾರಿಗಳು? ಹೇಳಿಲ್ವಾ ಸರ್ಕಾರಕ್ಕೆ ಈ ಸರಿ ಹಿಂಗ್ ಮುಂಗಾರು ಬರ್ತಾ ಇದೆ, ನಾವು ಮುಂಚೆನೆ ಕೊಡ್ಬೇಕಾಗ್ತದೆ, ಕೇಂದ್ರ ಸರ್ಕಾರಕ್ಕೆ ಇನ್ನಷ್ಟು ಆ ಯೂರಿಯಾ ಬೇಕು ಅಂತ ಹೇಳಿ ಕೇಳ್ಬೇಕಲ್ಲ. ಏನ್ ಯೂರಿಯಾ ಇವತ್ತು ಇಂಡೆಂಟ್ ಏನ್ ಅಂಗಡಿನ, ರೇಷನ್ ಅಂಗಡಿನ ಹೋಗಿ ಇವತ್ತೇ ಕೊಟ್ಟು ಇಂಡೆಂಟ್ ಇವತ್ತೇ ತರಕ್ಕೆ ಮುಂಚೆನೆ ಕೇಳ್ಬೇಕಾಯ್ತು. ಆ ಪರಿಜ್ಞಾನ ಇಲ್ಲ, ಮುಂದಾಲೋಚನೆ ಇಲ್ಲ. ಇವ್ರಿಗೆ ಯಾವ್ದು ಮುಂದಾಲೋಚನೆ? ಸೀಟ್ ಉಳ್ಕ ಉಳಿಸ್ಕೊಳೋ ಮುಂದಾಲೋಚನೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಸೀಟ್ ನಾಲ್ಕು ಚೇರ್ನ ಎರಡು ಸೀಟ್ ಎರಡು ಕಾಲು ಸಿದ್ದರಾಮಯ್ಯ ಇಟ್ಕೊಂಡಿದ್ದಾನೆ, ಇನ್ನೆರಡು ಕಾಲು ಡಿ ಕೆ ಶಿವಕುಮಾರ್ ಇಟ್ಕೊಂಡು ಕೀಳ್ತಾ ಇದ್ದಾರೆ. ಅದರಲ್ಲಿ ಖರ್ಗೆ ಅವ್ರು ಏನಾನ ಕೂತ್ಕೊಳಕ್ ಆತತನೋ ಅಂದ್ರೆ ಟ್ರೈ ಮಾಡ್ತಾವ್ರ ಅವರು. ನೆನ್ನೆ ಹೇಳಿದಾರಲ್ಲ ಪಾಪ, ನಾನು ಮುಖ್ಯಮಂತ್ರಿ ಆಗ್ಬೇಕಾ ಕಷ್ಟ ಬಿದ್ದೋನ್ ನಾನು, ಆ ದುಡ್ದೋನ್ ನಾನು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಅವ್ರದ್ದು. ಪಾಪ ಸತ್ತ ಮೇಲೆ ಎಸ್ ಎಂ ಕೃಷ್ಣ ಅವ್ರ ಹೆಸರು ಹೇಳ್ತಾರ ಯಾರನ್ನ? ಬದುಕಿದ್ದಾಗ ಹೇಳ್ಬೇಕಾಯ್ತು, ಅವ್ರು ರಿಯಾಕ್ಟ್ ಮಾಡ್ತಾ ಇದ್ರು ಬದುಕಿದ್ದಾಗ ಹೇಳಿದ್ರೆ. ಈ ಕೆ ಆರ್ ಎಸ್ ಕಟ್ಟಿದ ಬಗ್ಗೆ ಸಿದ್ದರಾಮಯ್ಯನವರು ಕೆ ಆರ್ ಎಸ್ ಬೇಡ, ಯಾ ಕೆ ಆರ್ ಎಸ್ ಬಹಳ ದೊಡ್ಡದು, ಏನೋ ನೂರ ಇಪ್ಪತ್ತು ಅಡಿ, ಹಾ ನೂರ ಇಪ್ಪತ್ನಾಲ್ಕು ಅಡಿ ಅದು.
ನಾಲ್ಕು ಅಡಿ.
ಎಷ್ಟು ಟಿ ಎಂ ಸಿ?
ನಲವತ್ತೆರಡು ನಲವತ್ತೆರಡು.
ಹಾ ಹಾ ನಲ್ವ ಒಂದು ಐವತ್ತು ಐವತ್ತು ಟಿ ಎಂ ಸಿ ವರೆಗೂ ನೀರು ಹಿಡಿತೈತೆ. ನಾನು ಸಿದ್ದರಾಮಯ್ಯ ಕಟ್ಟಿರೋ ಒಂದು ಕೆರೆ ತೋರಿಸಿ, ಡ್ಯಾಮ್ ಬೇಡ, ಒಂದ್ ಕೆರೆ ಎಲ್ಲಾದ್ರೂ ಮೈಸೂರಲ್ಲಿ ಒಂದ್ ಕೆರೆ ಕಟ್ಟಿರೋದನ್ನ ತೋರಿಸಿದ್ರೆ ಆ ನಾವೇ ಹೋಗಿ ಅವ್ರಿಗೆ ಅಭಿನಂದನೆ. ಒಂದ್ ಕೆರೆ ಕಟ್ಟಕ್ ಯೋಗ್ಯತೆ ಇಲ್ದವ್ರು ನೀವು ಹೋಗಿ ಪಾಪ ಆ ಮನುಷ್ಯ ಪುಣ್ಯಾತ್ಮ ಒಡವೆಗಳನ್ನೆಲ್ಲ ಕುದುಬಿಟ್ಟು ಕಟ್ಟಿ ಇವತ್ತು ಬೆಂಗಳೂರಿಂದ ಮೈಸೂರುವರೆಗೂ ಜನಕ್ಕೆ ಕುಡಿಯೋ ನೀರು, ವ್ಯವಸಾಯ ಮಾಡಕ್ಕೆ ಕೊಟ್ರು, ವಿಶ್ವವಿದ್ಯಾನಿಲಯ ತಂದರು. ಅವತ್ತೇ ಸಾಮಾಜಿಕ ನ್ಯಾಯವನ್ನ ಕರ್ನಾಟಕದ ಜನಕ್ಕೆ ತೋರ್ಸ್ಕೊಟ್ಟಂತವ್ರು. ಯಾವ ಯಾವ ಕಾರಣಕ್ಕೆ ಅವ್ರನ್ನ ಹೋಲಿಕೆ ಮಾಡ್ಕೊಂತೀರ? ನನ್ಗನ್ಸ್ತತೆ ನೀವು ಹೋಲಿಕೆ ಮಾಡ್ಕೊಬೇಕಾಗಿರೋ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನೆಹರು. ನೆಹರೂನೋ ಗಾಂಧೀಜಿಗೋ ಹೋಲಿಕೆ ಮಾಡ್ಕೊಳ್ಳಿ, ಅವಾಗ ಕರೆಕ್ಟ್ ಆಗಿರ್ತೈತೆ.
ಯಾಕೆ ಸರ್?
ಆ?
ಯಾಕೆ ಸರ್ ನೇರವಾಗಿ
ಆಗಲ್ಲ congress ಅವರು ರುಬ್ತಾರೆ ಇಟ್ಕೊಂಡು ಹಾಕಿ, ನೀನ್ ಕರ್ಕೊಂಬಂದಿದ್ದೆ ಪಾರ್ಟಿಗೆ ತಪ್ಪು ಅಂತ.
dkshivakumar ಅವ್ರ ಕತೆ ಏನು ಹಾಗಾದ್ರೆ ಅಂತ.
ದೇವರೇ ಗತಿ
ಅದೃಷ್ಟ ಇರ್ಬೇಕಷ್ಟೆ.
ಅವ್ರಿಗೆ. ಈಗ ಅವರು ಸರ್ಚಿಂಗ್ ಅಲ್ಲಿದ್ದಾರೆ, ಗೂಗಲ್ ಸರ್ಚಿಂಗ್ ಅಲ್ಲಿದ್ದಾರೆ. ಯಾವ ದೇವರು ಬೇಗ ವರ ಕೊಡ್ತಾನೋ ಆ ದೇವರುಗಳಿಗೆಲ್ಲ ಹೋಗ್ತಾ ಇದ್ದಾರೆ ಅವ್ರು. ವರ ಕೊಡೋ ದೇವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಮೊನ್ನೆ ಹಾಸನದಲ್ಲಿ ಮೂರ್ ದೇವ್ರು ಆಯ್ತು ವರ ಕೊಡಕ್ಕೆ. ದೇವ್ರನ್ನ ದೇವ್ರ ಪಾದಕ್ಕೆ ಬಿಟ್ಬಿಟ್ಟಿದ್ದಾರೆ ಅವ್ರನ್ನ. ಅಂದ್ರೆ ನಾನು ಏನು ಒಪ್ಪಂದ ಹೇಳಿದ್ದೀನಿ ಅದು ನಿಜ ಆಯ್ತು, ನಿಜ ಅಂತ ಒಪ್ಕೊ ಆದಂಗ ಆಯ್ತು. ಇಲ್ಲಾಂದ್ರೆ dkshivakumar ಈ ಒಂದು ಹದಿನೈದು ದಿನದಿಂದ ಯಾವಾಗ ಆ, ಸಿದ್ದರಾಮಯ್ಯ ನಾನು ಕೊಡಲ್ಲ, ಡಿ ಕೆ ಶಿವಕುಮಾರ್ಗೆ ಬೆಂಬಲ, ಎಂ ಎಲ್ ಎಗಳೇ ಬೆಂಬಲ ಇಲ್ಲ ಅಂತ ಹೇಳಿ ಅವಮಾನ ಮಾಡಿದ್ರಲ್ಲ ಮೊನ್ನೆ ಡಯಾಸಿಂದನೂ ಕೂಡ ಇಳಿದು ನಡ್ಕೊಂಡು ಹೊಡೆದ್ರು ಪಾಪ ಒಬ್ಬರೇ.
ಹೆಸರು ಹೇಳಿ.
ಹಾ ಹಾ ಅದು ಏನೋ ನೀನೇ ಹಾ ನೀನೇ ಸಾಕಿದ ಗಿಳಿ ಹದ್ದಾಗಿ ಕುಕ್ಕಿತಲ್ಲೋ ಅನ್ನೋ ಸ್ಥಿತಿ. ಕರ್ಕೊಂಬಂದವ್ರು ಯಾರು? ಈಗ ಅವ್ರಿಗೆ ಕಂಟಕ ಇರೋದು ಯಾರಿಂದ? ಡಿ ಕೆ ಶಿವಕುಮಾರ್ಗೆ ಕಂಟಕ ಇರೋದು ಆ ಜೆ ಡಿ ಎಸ್ ಇಂದ ಬಂದವರಿಂದಾನೆ. ಯಾರ್ಯಾರು ಜೆ ಡಿ ಎಸ್ ಇಂದ ಬಂದಿದ್ರು ಕರ್ಕೊಂಬಂದ್ರು dkshivakumar ಅವರೇ ಈಗ ಕಂಟಕ ಅವ್ರಿಗೆ. ಸಿದ್ದರಾಮಯ್ಯನೂ ಜೆ ಡಿ ಎಸ್ ಇಂದ ಕರ್ಕೊಂಬಂದವ್ರು ಇವರೇ, ಅವರೇ ಕಂಟಕ. ಇನ್ ಬೇರೆ ಹೆಸರೆಲ್ಲ ಹೇಳಲ್ಲ, ಬೇಕಾದಷ್ಟು ಜನ ಅವರೇ. ಅವರೆಲ್ಲ ಈಗ ಕಂಟಕ ಆಗಿರೋದು ಅವ್ರಿಗೆ ಅವರೇ.